ಬಂಟ್ಸ್ ಹಾಸ್ಟೆಲ್ ಶ್ರೀರಾಮಕೃಷ್ಣ ಕಾಲೇಜ್ ಬಳಿಯ ಶ್ರೀಮತಿ ಗೀತಾ ಎಸ್ಎಂ ಶೆಟ್ಟಿ ಸಭಾಂಗಣದಲ್ಲಿ ಇತ್ತೀಚೆಗೆ ಅಗಲಿದ ನಿಟ್ಟೆ ಸಮೂಹ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷರಾದ ವಿನಯ ಹೆಗ್ಡೆ ಅವರಿಗೆ ಶ್ರದ್ಧಾಂಜಲಿ ನುಡಿನಮನ ಕಾರ್ಯಕ್ರಮ ನಡೆಯಿತು.
ಓಂ ಶಾಂತಿ ಶಾಂತಿ ಶಾಂತಿ.
ಕಾರ್ಯಕ್ರಮದಲ್ಲಿ ಬಂಟರ ಯಾನೆ ನಾಡವರ ಮಾತೃ ಸಂಘದ ಅಧ್ಯಕ್ಷರಾದ ಕೆ ಅಜಿತ್ ಕುಮಾರ್ ರೈ ಮಾಲಾಡಿ ಮಾತನಾಡಿ, ಶಿಕ್ಷಣ ಮತ್ತು ಆರೋಗ್ಯ ಕ್ಷೇತ್ರಕ್ಕೆ ಅಪಾರ ಕೊಡುಗೆ ನೀಡಿದ್ದ ನಿಟ್ಟೆ ವಿನಯ ಹೆಗ್ಡೆ ಅವರ ಜೀವನ ಶೈಲಿ ಎಲ್ಲರಿಗೂ ಆದರ್ಶ. ಅವರ ಕೊಡುಗೆ ಸಮಾಜಕ್ಕೆ ದೊಡ್ಡದು, ಅವರ ನೆನಪು ಶಾಶ್ವತ. ಸರಳ ಸಜ್ಜನಿಕೆಯ ವ್ಯಕ್ತಿತ್ವದ ವಿನಯ ಹೆಗ್ಡೆ ಅವರು ನಮ್ಮೆಲ್ಲರ ಮನಸ್ಸಿನಲ್ಲಿ ಚಿರಕಾಲ ಉಳಿಯುತ್ತಾರೆ ಅಂತ ಹೇಳಿದ್ರು.
ತನ್ನ ಸ್ವಂತ ಕಂಪೆನಿನ ಮಲ್ತದು ಐಟ್ ಭಾರಿ ಯಶಸ್ಸನ್ನು ಪಡೆದು ನೂದುಗಟ್ಟಲೆ ಜನಕ್ಲು ಎಣ್ಣೆ ಇಲ್ಲಲ್ಪದಾನೆ ಮಸ್ತ್ ಜನ ಜನಕ್ಲಿಗೆ ಕೆಲಸ ಕೊಡ್ತೇವೆ. ಆ ಕೆಲಸವನ್ನು ಕೊರೊಂದು ಆ ಪ್ರತಿಯೊಂಜನ್ ಮಲ್ಪುನಾಗಲ ಆರ್ನೊಂಜಿ ಯೋಗ್ಯತೆನ ಆರ್ ದೀವೊಂದೇರು. ಆರ್ ಈತ ಒಂಜಿ ಮಟ್ಟ ತೇ ಸುರೂತ ಮಟ್ಟೋಡು ಆರ್ ಲೆಮಿನಾ ಸ್ಟಾರ್ಟ್ ಮಲ್ಪುನೇರ್ದಿಂಚದ ಇನಿ ಕಡೆ ಮುಟ್ಟದಲ್ಲ. ಆರ್ನ ಒಂಜಿ ಜೀವನ ಶೈಲಿ ಇತ್ತಿನ ಮಾತೆರೆಗಳ ಒಂಜಿ ಆದರ್ಶ. ಆರ್ ಐನ ಆರ್ನ ಒಂಜಿ ಆ ಲೆವೆಲ್ ಯೋಗ್ಯತೆಯನ್ನು ಆರು ಓಲ್ಲ ಬುಡ್ದು ಕೊರ್ತುಜೇರು. ಒಂಜಿ ಓಲ್ ಪೋಂಡಲ ಒಂಜಿ ತೆಲ್ತದ ಪಾತೆರ್ನಲ ಅಗತ್ಯ ಎತ್ತಿನ ಆಟ ಪಂಡ ಇಡೀ ಊರು ಪೋವೊಂದು ಜನಲ ಅಗತ್ಯ ಎತ್ತಿನ ಕಡೆಕ್ಲಿ ಪೋವಂತೇರು. ಪೋಯಿನಲ ಆರ್ನ ಒಂಜಿ ಕೊಡುಗೆ ಅವು ಪಾತೆರದ ಮುಖಾಂತರ ಆವಡ್, ದುಡ್ಡುದ ಮುಖಾಂತರ ಆವಡ್, ಸಹಾಯದ ಇತ್ತುಂಡು. ಅಂಚ ಆದ ಆರ್ನ ಆ ನೆನಪು ಮಾತ ಜನಕ್ಕೊಂಡು. ದಯಪಂಡ ಆರ ಆ ನಮ್ಮನೆದ ಜೀವನನು ಬಾಲ್ದೇರು, ಎಂಚಿನ ಪಂತೇರು ಐನ್ ಮಲ್ತದೇರು. ಅಂಚಿನ ವ್ಯಕ್ತಿಲು ನಂಗೆ ತಿಕ್ಕುನ ಸ ವಿನ ಕಮ್ಮಿ. ಒಂಜಿ ಸರಳ ಸಜ್ಜನಿಕೆದ ಪೊರ್ಲುದ ಪಾತೆರ ಹಿಂಗೇಪಲ ತಿಕ್ಕಣ ಕೇಂದ್ರಂಡು ಆ ಅಜಿತ ಎಂಚಲ್ಲ ಅಂದ ಅವು ಇನಿಗಲ ಎಂಕ ಆ ಶಬ್ದ ಒಂಜಿ ಮದತ್ ಪೋಪುಜಿ. ವಿನಯನ್ನೇ ಒಂಜಿ ಸಮಾಜಗು ಒಂಜಿ ಆದರ್ಶವಾದತ್ತೇರು. ಒಂಜಿ ಏತ್ ಜನಕ್ಕೆ ಕೆಲಸ ಕೊಡ್ತೇರು ಬಂದು ಅವು ಆರ್ನ ನೆಟ್ ಇಂಡಸ್ಟ್ರಿಡ ಅತನ ಆರ್ನ ಕಾಲೇಜಿಲೇಡ ಆತನ ಬೇತೆ ಬೇತೆ ಸಂಸ್ಥೆಲೇಡ್ ತೂಂಡ ನಂಗೆ ಗೊತ್ತವು.
ಕರ್ನಲ್ ಶರತ್ಚಂದ್ರ ಭಂಡಾರಿ ಮಾತನಾಡಿ, ವಿನಯ ಹೆಗ್ಡೆಯವರ ಆದರ್ಶ ಜೀವನ, ಒಳ್ಳೆಯ ಗುಣಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸೋಣ. ಮಂಗಳೂರು ನಗರದಲ್ಲಿ ವಿನಯ ಹೆಗ್ಡೆಯವರ ಮೂರ್ತಿಯನ್ನ ಪ್ರತಿಷ್ಠಾಪಿಸಿ ಅವರ ಹೆಸರನ್ನ ರಸ್ತೆ ಮತ್ತು ಸರ್ಕಲ್ಗೆ ಇಡೋಣ ಅಂತ ಹೇಳಿದ್ರು.
ಪುದರ್ ವಿನಯ ಹೆಗ್ಡೆ ಅಂದ್ ಅನ್ನ ಪಪ್ಪ ಅಮ್ಮ ಆ ಟೈಮ್ ಎಣ್ಪತ್ತೈದು ವರ್ಷ ಎಂಬತ್ತೇಳು ವರ್ಷ ತುಂಬ ಎಂಚ ಪುದರ್ತಿತ್ತೆ ದೇವರೇ ಗೊತ್ತು. ವಿನಯನ್ ಪಂಡ ಅತಿ ವಿನಯ ಆರ್ನ ಎಡ್ಡೆ ಸಾಧನೆ. ಈ ಎಡ್ಡೆ ಒಂದು ಕ್ವಾಲಿಟೀಸ್ ನಮ್ಮ ನೆಕ್ಸ್ಟ್ ಜನ್ರೇಷನ್ ಕೊರೋಡು. ನೆಕ್ಸ್ಟ್ ಇತ್ತಿನ ಟೂ ತೌಸಂಡ್ ಫಾರ್ಟಿ ಸೆವೆನ್ ನಂಗೆ ನೂರು ವರ್ಷ ಹಾಕೊಂಡು ಇಂಡಿಪೆಂಡೆನ್ಸ್ ಆದ ಅವಾಗ ನಮ್ಮ ಓಲ್ ಎತ್ತುವ ಅರಡ ಒಂಜಿ ವಿಷನ್ ಇತ್ತು ವಿನಯಣ್ಣಡ. ಸೊ ನಮ್ಮ ಅಡಿಗೆ ಓ ಓಡಿಗೆ ಎತ್ತುವ ಅಡಿಗೆ ಎತ್ತೋಡು ನಾನು ನೆಕ್ಸ್ಟ್ ಜನ್ರೇಷನ್ ಉಂಡತ್ತೆ ಅವು ಮಾತ್ರ ಐತ ಐತ ನೆಕ್ಸ್ಟ್ ಜನ್ರೇಷನ್ ಮಿತ್ತು ಬರು ಮಿತ್ ಬತ್ತುಪ್ಪುಂಡು ಅಕ್ಲು ಮಾತ್ರ ಒಂದೇ ಇಂಬೈ ಮಲ್ತದ ಮೇನ ಕ್ವಾಲಿಟೀಸ್ ಮೇನ ಸಾಧನೆ ಒಂಜಿ ಮೋಟಿವೇಶನ್ ಅಂತ ನೋಡು. It should become a motivational factor for them. ಅವೇ ನೀ ಮಲ್ಪರ ನಮ್ಮ ಕೈ ಪ್ರಚಾರ ಮಾಡು ಎಂಚ ಮಲ್ಪುನು ಬೇತೆ ಬೇತೆ ರೀತಿ ಆರು ನಮ್ಮ ಆರು ಲೆಗಸಿ ಕೊಡ್ತು ಪೋತೇರು ಎಜುಕೇಷನ್ ಫೀಲ್ಡ್ ಹಾಸ್ಪಿಟಲ್ಸ್ ಬೇತೆ ಬೇತೆ lot of legacy is left behind. ಅವು ಮಾತ್ರ ಉಂಡು ಒಂದು ನೆಲ ಉಂಡು ಜನಕ್ಕೆ ತೂಯರೆ. ಅಂಡ್ ಎನ್ನ ಸಲಹೆ ಎಂಚಿನ ಪಂಡ ಇನ್ನು ಮುಂದಾಳು ನಮ್ಮ ಬಣ್ಣ ಸಂಘದ ಮಾತ ಮಲ್ಮಲ್ಲ ಲೀಡರ್ಸ್ ಉಲ್ಲೆರ್ ಮೂಲು ದಯ ಮಲ್ತದ ಕುಡ್ಲಡ್ ಒಂಜಿ ರೋಡ್ಗು ಬೊಕೊಂಜಿ ಸರ್ಕಲ್ಗ್ ವಿನಯಣ್ಣನ ಪುದರ್ ದೀವೊಡು, ಒಂಜಿ ಸರ್ಕಲ್ಡ್ ವಿನಯಣ್ಣನ ಮೂರ್ತಿ ಅತ್ತರ ಒಂಜಿ ಬಸ್ ಎಸ್ಟಾಬ್ಲಿಷ್ ಮಲ್ತ ಲೈಕ್ ಎಂಚಿನ ಮಲ್ಪೋಡು ಅವು ನಿಕ್ಲೆಗ್ ಬಿಡ್ತಿನ. ಅವು ನನ ಮಿತ್ತದ ಜನಾಂಗ ನಮ ಬಂಟರ್ನಾಗ ಮಾತ್ರ ಅತ್ತ ಬೇತೆ ಮಾತ ನಾನ್ ಬಂಟ್ನಾಗ್ಲಿಲ್ಲ. ಅವು ಒಂಜಿ ತೋಜೋಡು ಒಂಜಿ ಮೂಲ ಒಂಜಿ ಬಾರಿ ಮಲ್ಲ ಒಂಜಿ ಮಹಾತ್ಮ ಇತ್ತೇರು ಒಂಜಿ ಕಾಲೋಡು ಆರ್ ಪೋತೇರು ಇತ್ತ ಮಹಾತ್ಮ ಗಾಂಧಿನ ಫೋಟೋ ಬಸ್ ಒಲ್ಲ ತುಪ್ಪ ನೆಹರೂನ ಬಸ್ ತುಪ್ಪ ಮಾತ ಗೊತ್ತುಪ್ಪ ಇತ್ತೆ ಸುಮಾರು ಜನಗಳು ಉಂಡು ಬುಲೆ. ಅಂಚೆನೆ ವಿನಯಣ್ಣಲ ಒಂಜಿ ಬೋಡುಂದು ಎನ್ನ ಅಭಿಲಾಷೆ, ಎಂಕಲ್ನ ಮಾಜಿ ಸೈನಿಕರ ಸಂಘದ ಅಭಿಲಾಷೆ, ಎಂಕಲ್ನ ಸಂಬಂಧಗಳ ಅಭಿಲಾಷೆ.
ವಿದ್ಯಾಧರ ಶೆಟ್ಟಿ ಕೊಲ್ನಾಡುಗುತ್ತು ಮಾತನಾಡಿ, ವಿನಯ ಹೆಗ್ಡೆ ಅವರ ನಿಧನ ಸಮಾಜಕ್ಕೆ ತುಂಬಲಾರದ ನಷ್ಟ. ಅವರ ಸರಳ ಬದುಕಿನಲ್ಲಿ ಕೆಲಸದ ಬಗ್ಗೆ ಬದ್ಧತೆಯನ್ನ ಕಾಣಬಹುದಿತ್ತು. ಬಂಟ ಸಮಾಜದಲ್ಲಿ ಅವರ ಜೀವನ ವ್ಯರ್ಥ ಆಗಲಿಲ್ಲ ಅಂತ ಹೇಳಿದ್ರು.
ತುಂಬಲಾರದ ನಷ್ಟ ಪನ್ಪಿನ ಒಂಜಿ ಶಬ್ದಗು ನಿಜವಾಯಿನ ಅರ್ಥ ಬರ್ಪುಂಡಾಂಡ ಅವು ವಿನಯ ಹೆಗ್ಡೆರ್ನ ಅಗಲಿಗೆ ಪಂಡನಾಡ ಅಂತ ಬಂದ. ವಾ ಅರ್ಥದ ಇದು ವಾ ಉದ್ದೇಶದ ಇದು ಆರ್ನ ಪಪ್ಪಮ್ಮಾರಿಗೆ ವಿನಯ ಪನ್ಪಿನ ಪುದರ್ ದೀತೆರ ಅವಿನ ಅಕ್ಷರಕ್ಷರ ಜೀವನ ಅಳವಡಿಸದೆ ಆರ್ನ ಹೆಜ್ಜೆ ಹೆಜ್ಜೆ ಇಡ್ಲ ಅವು ತೋಜೊಂದಿತ್ತು. ಏರಿಹನು ರವಿ ಏರಿಹನು ಏರಿ ಬಾನಲಿ ಸಣ್ಣಗೆ ತೋರಿಹನು ಏರುವವ ಸಣ್ಣಗಿರಬೇಕೆಂಬ ತತ್ವವ ಸಾರಿಹನು. ಬಂದಲೆ ಪಂಜ ಮಂಗೇಶ್ ರಾಯರ್ನ ಕವನ ನಯ ವಿನಯಗೂ ನನ್ನ ನೆರ್ದೆಡ್ಡಂತಿನ ಒಂಜಿ ಉದಾಹರಣೆ ಕೊಡ್ಚಿ. ಪ್ರಾಯಶಃ ಮಂಗೇಶ್ ರಾಯರು ವಿನಯ ಗಡ್ರಂಚಿನ ಕಲ್ನ ಒಂಜಿ ಗುಣಕುಲಿನ ತನ್ನ ಮನಸ್ಸಿನ ದೀದು ಈ ಕವಿತೆಯನ್ನು ಬರೆಯರ ಪನ್ಪಿಲೆಕ್ಕ.
ಶಬ್ದ ಮಾಡುವುದೇನು? ಪೂರ್ಣ ತುಂಬಿದ ಕುಂಭ, ಅರ್ಧ ತುಂಬಿದ ಗಡಿಗೆ, ಗದ್ದಲದ ಗೂಡು. ಯಾರು ನಿಜ ಸಜ್ಜನರೋ ಅವರಿಗೆಲ್ಲಿಯ ಗರ್ವ, ತುಂಬಿದ ಕೊಡ ಆಗುನಿ ಮುದ್ದುರಾಮ. ತುಂಬಿದ ಕೊಡ. ಮೇರೆ ಮೀರ್ನ ವಿದ್ಯಾವಂತರಿ ಸಮಾಜಡು ಮಸ್ತ್ ಜನ ಒಪ್ಪೇರು. ಮೇರೆ ಮೀರ್ನ ರಾಜಕೀಯ ಧೋರಣೆಯರು ಮಸ್ತ್ ಜನ ಒಪ್ಪೇರು. ಮೇರೆ ಮೀರ್ನ ದಾನಿಲ್ಲ ಮಸ್ತ್ ಜನ ಒಪ್ಪೇರು. ಆಂಡ ಜೀವನದ ಅಳವಡಿಸಿನ ಒಂದು ಸರಳತೆ, ನಮ್ರತೆ, ಆ ನಿರಾಡಂಬರ ಶೈಲು, ಕೆಲಸಡು ತೋಜಿನ ಬದ್ಧತೆ, ಪ್ರಾಯಶಃ ಆರು ಸುರುಟು ಎಂಚ ಇತ್ತೆರ ಅವೇನು ಕಡೇ ಮುಟ್ಟ ಒರಿತಿದಿನ ರೀತಿ ನಮ್ಮ ಮಾತೆರ್ಲಾರೇನು ಬೊಕ್ಕ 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 ಎನ್ನಿ ಎನ್ನುವುದು ನಮ್ಮ ಜೀವನದ ಅಳವಡಿಸಿನ ಪೂರ ಗುಣಕುಲು.
ಇನ್ನು ಈ ಕಾರ್ಯಕ್ರಮದಲ್ಲಿ ಬಂಟರ ಯಾನೆ ನಾಡವರ ಮಾತೃ ಸಂಘದ ಪ್ರಧಾನ ಕಾರ್ಯದರ್ಶಿ ಕೆಎಂ ಶೆಟ್ಟಿ, ಮಾಜಿ ಮೇಯರ್ ಶಶಿಧರ ಹೆಗ್ಡೆ, ಡಾಕ್ಟರ್ ಆಶಾ ಜ್ಯೋತಿ ರೈ, ಭಾಸ್ಕರ್ ರೈ ಕುಕ್ಕುವಳ್ಳಿ ಮಾತನಾಡಿದರು.
In the world of finance and institutional building, one meets many leaders, but Vinay Hegde's word was his bond. He possessed a genuine passion for transforming lives through education, believing that a school or a college was not just a building, but a sanctuary of opportunity. He did not just build ins- institutions, he built the very futures of thousands of young men and women. While he carried the illustrious legacy of his father, the late Justice K S. Hegde, Vinay Hegde carved a unique path defined by quiet strength. He understood that legacy is not what is left for people, but what is left in them.
ವಿನಯಣ್ಣನ ಪುದರ್ ಅರೆಗ್ ಇಷ್ಟ ಒಪ್ಪಂದು ಆರು ಮಸ್ತ್ ಪ್ರಶಸ್ತಿ ಬನ್ನಾಗಲ ಅವೇನು ಪಿರ ಕಡಪಡ್ದಿನಾರು ಗೊತ್ತುಂಡು. ಆ ಅರ್ನ ಪುದರ್ಡ್ ಶಾಶ್ವತವಾಯಿನಂಚಿನ ಒಂಜಿ ನಮ್ಮ ಮಂಗಳೂರು ನಗರಡು ಒಂಜಿ ವೃತ್ತ ಆವಡು ರಸ್ತೆಗಾವಡು ಪುದರ್ ದೀಪಿನಂಚಿನ ಕೆಲಸ ನಮ್ಮ ಮಲ್ಪೊಡು. ಅಜಿತ್ ಅಣ್ಣನ ನೇತೃತ್ವಡು ನೆಕ್ಕೊಂಜಿ ಎಲ್ಲಿ ಸಮಿತಿ ಮಲ್ತದು ಆ ರೀತಿ ನಮ್ಮ ದುಂಪೋಲಿ ಪಂಡ ಇತ್ತೆ ಮಹಾನಗರ ಪಾಲಿಕೆ ಇಜ್ಜಿ, ಅಸ್ತಿತ್ವದೊಡು ಇಜ್ಜಿ, ಇತ್ತೆ ಜಿಲ್ಲಾಧಿಕಾರಿಗೆ ನಮ್ಮ ಆಡಳಿತ ಮಲ್ತೊಂದುಲ್ಲೇರು. ವಾ ರೀತಿ ನಮ್ಮ ದುಂಪೋಡೊಂದು ಪೋ ಪೋದು ವಿನಯಣ್ಣನ ಪುದರ್ ಶಾಶ್ವತವಾಪಿನಂಚಿನ ಕೆಲಸನು ಮಲ್ಪುಗ.
ಬೆಂಗಳೂರುಡು ಪೂರ ಎಂಕಲು ಎಂಕಲ್ನ ಬಾಲ್ಯ ಪೂರ ಕಲೆದಿನಕುಲು. ಅಂಚ ಮುಲ್ಪ ಬನ್ನಗ ಅರೆನ ಪುದರ್ ಆಲ್ರೆಡಿ ರಾರಾಜಿಸೊಂದಿತ್ತನು.
ಒಂಜಿ ಸುಭಾಷಿತ ಉಂಡು, ವಿದ್ಯಾ ದದಾತಿ ವಿನಯಂ ಪಂದ್. ಅಂಡ ಮೂಲು ನಮ್ಮ ದಕ್ಷಿಣ ಕನ್ನಡಡ್ ಒಂಜಿ ಬಂಟ ಸಮುದಾಯಗ್ ಮಲ್ಲ ಪೆರ್ಮೆ ಕೊನ್ಪಿನಂಚಿನ ವಿನಯ ದದಾತಿ ವಿದ್ಯಂ. ದಯಪಂಡ ಮೂಲು ಮಸ್ತ್ ಸಹಸ್ರಗಟ್ಲೆ ಜೋಕ್ಲೆಗ್ ಇನಿ ವಿದ್ಯೆ ತಿಕ್ಕೊಡುಂದಾಂಡ ನಿಟ್ಟೆ ವಿದ್ಯಾಸಂಸ್ಥೆನ ಆರ್ ಪುಟ್ಟು ಪಾಡ್ನೇಟ್ ಈ ಒಂಜಿ ವ್ಯವಸ್ಥೆ ಆಂಡು ಪನ್ಪಿನಂಚಿನ ನಂಬೊಲಿಗೆ.
ದೈಹಿಕವಾದ ಇಜ್ಜಾಂಡ್ಲ ನಾಲೈಡು ಆರು ನಡತೊಂದೇ ಉಲ್ಲೆರು. ಒಂದು ಶಾಶ್ವತವಾಯಿನಂಚಿನ ಒಂಜಿ ಯಶಸ್ಸು ಸಂಪಾದನೆ ಮಲ್ತನಂಚಿನ ಒಂಜಿ ವ್ಯಕ್ತಿತ್ವ. ಎನ್ಮ ದಶಕದ ಒಂಜಿ ಜೀವನ, ಆ ಬದುಕುಡು ಒಂಜಿಲ ಕೋರೆ ಕೊಸರು ದಾಂತಿನಂಚಿನ ಒಂಜಿ ಶುದ್ಧವಾಯಿನಂಚಿನ ಚಾರಿತ್ರ್ಯ ಅಂಚಿತ್ತಿನಂಚಿನ ವ್ಯಕ್ತಿ. ಬಹುಶಃ ಯಾನು ನಮ್ಮ ಮಾತೃ ಸಂಘದ ಸಂಪರ್ಕ ಪತ್ರಿಕೆದ ಸಂಪಾದಕ ಆದಿಪ್ಪುನಾಗ ಅರೆಗೆ ಮಂಗಳೂರು ಯೂನಿವರ್ಸಿಟಿ ಡಾಕ್ಟ್ರೇಟ್ ಬಂದಾಗ ಒಂಜಿ ಸಂಪಾದಕೀಯ ಬರೆದಿತ್ತೆ, ವಿನಯಕ್ಕೊಳಿದ ಡಾಕ್ಟರೇಟ್ ಅಂದು. ಅವು ನಂಗೆ ಮಾತೆರೆಗೆಲ್ಲ ಬೇತೆ ಬೇತೆ ರೀತಿಯು ಅವ್ರನ್ನ ಸಂಬಂಧ ಅಥವಾ ಅವ್ರನ್ನ ಕಾಂಟ್ಯಾಕ್ಟ್ ಇತ್ತನಾಗಲಿಗೆ ಅರ್ಥ ಏನಂಚಿನ ಸಂಗತಿ.
ನಮ್ಮ ಬಂಟ ಸಮಾಜಡು ದೌರಿದ ಭಾರಿ ಜೋರು ಇತ್ತುಂಡು ಒಂಜಿ ಕಾಲ, ಸುಮಾರು ಪತ್ತು ಇರುವತ್ತೈದು ವರ್ಷದ ಮುಪ್ಪ ವರ್ಷದ ಪಿರಾವು ಐಕ್ ದುಂಬು ಆಯ್ತು. ಅಲ್ಲಿ ಒಂಜಿ ಕಡೆ ವಿನಯ್ ಹೆಗ್ಡೆರು ಬಂಟರ ಸಮಾಜದ ಒಂಜಿ ಭಾಷಣೋಡು ಪಾತಿರುವೆರು, ಡೌರಿದ ನಿಯಂತ್ರಣ ಆವಡು, ಬಂಟ ಸಮಾಜದ ಈ ಪಿಡುಗು ನಿವಾರಣೆ ಆವಡು, ನೆಕ್ ದಾದ ಮಲ್ಪೊಡು ಪನ್ಪುನಂಚಿನ ವಿಚಾರನು ಆರು ಶಿಕ್ಷಣದ ಕ್ಷೇತ್ರಡು ಮಲ್ಲ ಸಾಧನೆ ಮಲ್ತೊಂದಿಪ್ಪುನ ಪೊರ್ತುಡು ಆರ್ ಪಣ್ಪೇರು, ನಮ್ಮ ಜೋಕ್ಲೆಗ್ ಆಸ್ತಿ ಮಲ್ಪೆರ ಪೋವಡ್ಜಿ, ನಮ್ಮ ಜೋಕ್ಲೆನ ಆಸ್ತಿಯಾದ ಮಲ್ಪಲೆ ಪನ್ಪುನಂಚಿನ ಪಾತೆರ ಇತ್ತಮ್ಮ ಸಾಮಾನ್ಯವಾದ ಕೇಣ್ಪ ನಮ್ಮ ವಿನಯ್ ಹೆಗ್ಡೇರು ಪಣ್ಣಂಚಿನ ಒಂಜಿ ಪಾತೆರ. ಅವು ಅಕ್ಷರಸ ಪಂಡೇರ ವಿಷನ್ ಇತ್ತನ ನಾನ ಹತ್ತು ವರ್ಷ ಪದಿನೈದು ವರ್ಷ ಇರುವತ್ತೈದು ವರ್ಷಡು ದಾದಾಪುನು ಒಂದು ಅವು ಆ ಪಾತೆರ ಇನ್ನು ಅಕ್ಷರಸ ಸತ್ಯ ಆತಂದು.
ಈ ಸಂದರ್ಭದಲ್ಲಿ ಸಂಘದ ಉಪಾಧ್ಯಕ್ಷರಾದ ಕಾವು ಹೇಮನಾಥ ಶೆಟ್ಟಿ, ನೆಟ್ಟಿಗುತ್ತು ರವಿರಾಜ ಶೆಟ್ಟಿ, ಶೆಡ್ಡೆ ಮಂಜುನಾಥ ಭಂಡಾರಿ, ಉಮೇಶ್ ರೈ ಪದವು ಮೇಗಿನಮನೆ, ಕೃಷ್ಣ ಪ್ರಸಾದ್ ರೈ, ಜಯರಾಮ ಸಾಂತ, ಕೆ ಪುರುಷೋತ್ತಮ್ ಭಂಡಾರಿ ಅಡ್ಯಾರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.